ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರದ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರ ಅಂದರೆ ನವೆಂಬರ್ ಇಪ್ಪತ್ತೆಂಟಕ್ಕೆ ತೆರೆ ಕಾಣುವ ಸಿನಿಮಾಗಳ ವಿವರವನ್ನು ನಾನು ನೀಡೋದಕ್ಕೆ ನಿಮಗೆ ಬಂದಿದ್ದೀನಿ. ಇಲ್ಲಿವರೆಗೂ ಕೂಡ ನಮ್ಮನ್ನು ನೀವು ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ಹರಿಸಿದ್ದೀರಾ. ಇನ್ನು ಮುಂದೆನೂ ಕೂಡ ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅದರ ಜೊತೆಗೆ ಸಿನಿಮಾಗಳನ್ನು ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನನ್ನದೊಂದು ವಿನಂತಿಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇನೆ. ಮತ್ತೊಂದು ಮುಖ್ಯವಾದ ವಿಷಯ ಮತ್ತು ಖೇದಕರ ವಿಷಯ, ಹಿಂದಿ ಚಿತ್ರರಂಗದ ದಿಗ್ಗಜ ಧರ್ಮೇಂದ್ರ ಅವರು ನಮ್ಮನ್ನು ಬಿಟ್ಟಗಲಿದ್ದಾರೆ. ತುಂಬ ಶ್ರೇಷ್ಠ ನಟ. ಅವರಿಗೆ ಕರ್ನಾಟಕದ ಬಗ್ಗೆ ಒಂದು ದೊಡ್ಡ ಲಿಂಕ್ ಇತ್ತು. ಅದ್ಯಾವುದು ಅಂದರೆ ಶೋಲೆ ಸಿನಿಮಾ ರಾಮನಗರದಲ್ಲಾಗಿದ್ದು. ಕರ್ನಾಟಕ, ಅದರಲ್ಲೂ ಬೆಂಗಳೂರು ಅಂದರೆ ತುಂಬ ಇಷ್ಟ ಅವರಿಗೆ. ಅದಷ್ಟೇ ಅಲ್ಲ, ತುಂಬ ತುಂಬ ದೊಡ್ಡ ಮಟ್ಟದ ಸಿನಿಮಾಗಳಲ್ಲಿ ಯಶಸ್ಸನ್ನು ಸಾಧಿಸಿದಂಥವರು ಧರ್ಮೇಂದ್ರ ಅವರು. ಅವರ ಅವರು ನಮ್ಮನ್ನು ಬಿಟ್ಟಗಲಿದ್ದಾರೆ. ನಾನು F M C ವತಿಯಿಂದ ಸಂತಾಪಗಳನ್ನು ಸೂಚಿಸ್ತಾ ಇದ್ದೇನೆ. ಬನ್ನಿ, ಈ ವಾರ ಯಾವ್ಯಾವ ಕಾರ್ಯಕ್ರಮಗಳು, ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದೆ ಅನ್ನೋದನ್ನು ನೋಡೋದಾದ್ರೆ, ಕನ್ನಡದಲ್ಲಿ ಈ ಬಾರಿ ಹನ್ನೊಂದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಹಿಂದಿಯಲ್ಲಿ ಏಳು, ತೆಲುಗಲ್ಲಿ ಆರು, ತಮಿಳಲ್ಲಿ ಆರು, ಮಲಯಾಳಮಲ್ಲಿ ಒಂದು, ಇಂಗ್ಲಿಷಲ್ಲಿ ಎರಡು, ಒಟ್ಟು ಮೂವತ್ತ್ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ನೋಡೋದಾದ್ರೆ, ಜಿ ಎಸ್ ಟಿ ಅನ್ನುವಂಥ ಒಂದು ಸಿನಿಮಾ, ಒಂದು ಪೋಸ್ಟರ್ ತೋರಿಸ್ತಾ ಇದ್ದೀನಿ. ಜಿ ಎಸ್ ಟಿ ಅನ್ನುವಂಥದ್ದು ಏನಪ್ಪ ಇದು? ಜಿ ಎಸ್ ಟಿ ಏನು, ಸೆಂಟ್ರಲ್ ಗೌರ್ಮೆಂಟ್ ಅವರು ಜಿ ಎಸ್ ಟಿ ಅನ್ನುವಂಥ ಒಂದು ಟ್ಯಾಕ್ಸ್ ಹಾಕಿದ್ದಾರೆ, ಅದಕ್ಕೇನಾದರೂ ಇದು ಸಂಬಂಧ ಇದೆಯಾ ಅಂದರೆ ಅಲ್ಲ. ಈ ಜಿ ಎಸ್ ಟಿ ಅಂದರೆ ಘೋಸ್ಟ್ಸ್ ಇನ್ the trouble ಅನ್ನುವಂಥ ಒಂದು ಟ್ಯಾಗ್ ಲೈನ್ ಇಟ್ಕೊಂಡು ಈ ಸಿನಿಮಾವನ್ನು ಮಾಡಿದ್ದಾರೆ. ಇದೊಂದು ಕಾಮಿಡಿ ಮತ್ತು ಹಾರರ್ ಜಾನರ್ ಇರುವಂಥ ಒಂದು ಸಿನಿಮಾ. ಇದೊಂದು ಲಕ್ಕಿ ಅಂತ ಹೆಸರಿಟ್ಕೊಂಡ ಅನ್ಲಕ್ಕಿ ಹುಡುಗನ ಕಥೆ. ಹತಾಶೆಯಿಂದ ಬಸವಳಿದ ಆತ, ಆತನ ಕೆಟ್ಟ ಆಸೆ ಏನು ಅಂದ್ರೆ ಸಾಯ್ಬೇಕು ಅನ್ನೋದು. ಇನ್ನೊಂದು ಕಡೆ ಸಿನಿಮಾದ ನಾಯಕಿ ನಿಧಿಗೆ ಹೆಂಗಾದ್ರೂ ಮಾಡಿ ಲವ್ ಮ್ಯಾರೇಜ್ ಆಗಬೇಕು ಅಂತ ಆಸೆ. ಲಕ್ಕಿಗೆ ನಿಧಿ ಸಿಕ್ಕಿದಾಗ ಸಾಯೋ ಆಸೆಗೆ ತಣ್ಣೀರ್ ಹಾಕಿ ವಿಧಿಯ ಹಿಂದೆ ಅಲ್ಲಲ್ಲ, ನಿಧಿಯ ಹಿಂದೆ ಹೆಜ್ಜೆ ಹಾಕ್ತಾನೆ. ಹಾಗಂತ ಇದೇನು ಲೈಲಾ ಮಜ್ನು ಹಾಗೂ ಸಲೀಂ ಅನಾರ್ಕಲಿ ಥರ ಕಥೆ ಏನಲ್ಲ, ಇದ್ರ ಹಿ ಕಥೆನೇ ಬೇರೆ. ಇಲ್ಲಿ ದೆವ್ವಗಳ ಎಂಟ್ರಿ, ದೆವ್ವಗಳ ಮುಕ್ತಿಗಾಗಿ ಬ್ಯಾಂಕ್ ದರೋಡೆ, ಎಲ್ಲವೂ ಅಯೋಮಯ, ಹಾಸ್ಯಮಯ, ಸಾಹಸಮಯ. ಕೊನೆಗೇನಾಯಿತು? ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ನಿಮ್ಮ ಕುತೂಹಲವನ್ನ ತಣಿಸ್ಕೊಳ್ಳಿ. ಲೋಕೇಶ್ ಪ್ರೊಡಕ್ಷನ್ಸ್ ಬ್ಯಾನರ್ ನಡಿಯಲ್ಲಿ ಎನ್ ಸಂದೇಶ್ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ಮಜಾ ಟಾಕೀಸ್ನ talking star Srujan Lokesh action cut ಹೇಳಿ ನಾಯಕನಾಗಿ ಅಭಿನಯಿಸಿದ್ದಾರೆ. ರಂಜಿನಿ ಭರದ್ವಾಜ್ ನಾಯಕಿಯಾಗಿದ್ದಾರೆ. ಸಂಗೀತವನ್ನ ರ್ಯಾಪರ್ ಚಂದನ್ ಶೆಟ್ಟಿ, ಛಾಯಾಗ್ರಹಣವನ್ನ ಗುಂಡ್ಲುಪೇಟೆ ಸುರೇಶ್, ಸಂಕಲನವನ್ನ ಗಣೇಶ್ ಮಲ್ಲಯ್ಯ. ತಾರಾಗಣದಲ್ಲಿ ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್, ರಂಜಿನಿ ಭರದ್ವಾಜ್, ಗಿರಿಜಾ ಲೋಕೇಶ್, ಶರತ್ ಲೋಹಿತಾಶ್ವ, ವಿನಯ ಪ್ರಸಾದ್, ಶೋಭರಾಜ್, ತಬಲಾ ನಾಣಿ, ರವಿಶಂಕರ್ ಗೌಡ, ಗಿರೀಶ್ ಶಿವಣ್ಣ ಹಾಗೂ ನಿವೇದಿತಾ ಗೌಡ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಮುಂದಿನ ಸಿನಿಮಾ ಮಾರ್ನಮಿ ಅನ್ನುವಂಥ ಒಂದು ಫುಲ್ ಪೇಜ್ ಆ್ಯಡ್ ಅನ್ನ ಅವರು ಕೊಟ್ಟಿದ್ದಾರೆ. ಮಾರ್ನಮಿ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಇದು ಮಾರ್ನಮಿ ಅಂದ್ರೆ ನೋಡಿ, ಇದೊಂದು ಕರಾವಳಿಯ ಹುಲಿ ಕುಣಿತದ ಕಥೆ. ಇತ್ತೀಚೆಗೆ ಕರಾವಳಿ ಸಂಸ್ಕೃತಿಯ ಹುಲಿ ವೇಷ, ಹುಲಿ ಕುಣಿತ ಎಲ್ಲವೂ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದು ಜನರ ಮೆಚ್ಚುಗೆಯನ್ನು ಗಳಿಸಿದೆ. ಈ ವೇಷದ ಹಿಂದೆ ಒಂದು ರೋಚಕ ಕಥೆನೇ ಇದೆ. ಹುಲಿ ವೇಷ ಧರಿಸುವ ವಿಚಾರದಲ್ಲಿ ಏನೆಲ್ಲ ಆಗುತ್ತೆ, ಜೊತೆಗೆ ಕರಾವಳಿಯ ಭೂಗತ ಜಗತ್ತಿನ ಸುತ್ತ ಈ ಕಥೆಯನ್ನ ಹೆಣೆಯಲಾಗಿದೆ. ವಿಶೇಷ ಅಂದ್ರೆ ಈ ಸಿನಿಮಾಕ್ಕೆ ಕಿಚ್ಚ ಸುದೀಪ್ ತಮ್ಮ ಅದ್ಭುತ ಕಂಠಸಿರಿಯಿಂದ ಇಡೀ ಚಿತ್ರದ ಕಥೆಯನ್ನ ನಿರೂಪಿಸಿದ್ದಾರೆ. ಹಬ್ಬಿದ ಮಲೆ ಮಧ್ಯದೊಳಗೆ ಎಂದು ಆರಂಭ ಆಗುವ ಅವರ ಧನಿ ಹಿನ್ನೆಲೆಯಲ್ಲಿ ಹುಲಿ ಕುಣಿತದ ತಮಟೆ ಒಂದು ರೋಮಾಂಚಕಾರಿ ಅನುಭವವನ್ನ ನೀಡೋದಂತೂ ಖಚಿತ. ಕಂದು ಬಣ್ಣದ ನಾಯಿಯ ಒಂದು ವಿಶೇಷ ಪಾತ್ರ ಕೂಡ ಇದೆ. ಅದೆಂತ ವಿಶೇಷ, ನೀವು ಸಿನಿಮಾ ನೋಡಿ ತಿಳ್ಕೋಬೇಕು. ಗುಣಾಧ್ಯ ಪ್ರೊಡಕ್ಷನ್ ಲಾಂಛನದಲ್ಲಿ ಶಿಲ್ಪಾ ನಿಶಾಂತ್ ನಿಶಾಂತ್ ಮುನಿಸ್ವಾಮಿಯ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಸುಧಿ ಆರ್ಯನ್ ಅವರ ಕಥೆಗೆ ರಿಷಿತ್ ಶೆಟ್ಟಿ ಆಕ್ಷನ್ ಕಟ್ ಹೇಳಿದ್ದಾರೆ. ಋತ್ವಿಕ್ ಮಠದ್ ಹಾಗೂ ಚೈತ್ರ ಆಚಾರ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ ಚರಣ್ ರಾಜ್, ಗೀತರಚನೆಯನ್ನ ಪ್ರಮೋದ್ ಮರವಂತೆ, ಛಾಯಾಗ್ರಹಣವನ್ನ ಶಿವಸೇನಾ, ಸಂಕಲನವನ್ನ ಪ್ರತೀಕ್ ಶೆಟ್ಟಿ. ತಾರಾಗಣದಲ್ಲಿ ಋತ್ವಿಕ್ ಮಠ, ಚೈತ್ರ ಆಚಾರ್, ಪ್ರಕಾಶ್ ತುಮ್ಮಿನಾಡು, ಸೋನು ಗೌಡ, ಜ್ಯೋತಿಷ್ ಶೆಟ್ಟಿ, ಸುಮನ್, ರಾಧಾ ರಾಮಚಂದ್ರ, ಸವರಾಜ್ ಶೆಟ್ಟಿ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾ ಯಶಸ್ವಿ ಆಗ್ಲಿ ಅಂತ ಕೇಳ್ಕೊಳ್ಳೋಣ. ಅದು ಯಶಸ್ವಿ ಆಗ್ಬೇಕಂದ್ರೆ ನೀವು ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಫ್ಲರ್ಟ್ ಅಂತ. ಈ ಶಬ್ದ ನಿಮಗೆ ಅರ್ಥ ಆಗಿರ್ಬೋದು. ಬಹುಶಃ ಈ ಕಾಲೇಜ್ ಹುಡುಗರಿಗೆ ಹೆಚ್ಚು ಅರ್ಥ ಆಗತ್ತೆ ಈ ಫ್ಲರ್ಟ್ ಅನ್ನೋ ಶಬ್ದ. ಏನಪ್ಪ ಈ ಸಿನಿಮಾ ಅಂದ್ರೆ, ಎ ಪ್ಯೂರ್ ಡವ್ ಸ್ಟೋರಿ ಅನ್ನುವಂಥ ಒಂದು ಟ್ಯಾಗ್ ಲೈನ್ ಇಟ್ಕೊಂಡಿರೋ ಈ ಸಿನಿಮಾ ಹುಡುಗಿಯರನ್ನ ಫ್ಲರ್ಟ್ ಮಾಡಿಕೊಂಡು ಅಂದ್ರೆ ಚುಡಾಯಿಸ್ಕೊಂಡಿದ್ದ ಯುವಕನ ನವ ಯುವಕನ ಕಥೆ. ಫ್ಲರ್ಟ್ ಅಂದ್ರೆ ಬರೀ ಚುಡಾಯಿಸೋದು ಅಲ್ಲ, ಗಾಢವಾದ ಪ್ರೀತಿಯನ್ನು ಕೂಡ ಫ್ಲರ್ಟ್ ಅಂತಾರೆ ಅನ್ನುತ್ತೆ ಚಿತ್ರತಂಡ. ಸಾಬೀತುಪಡಿಸಲು ಕೋರ್ಟ್ ಸೀನ್ನಲ್ಲಿ ವಾದ ವಿವಾದ ಬೇರೆ ಮಾಡಿದ್ದಾರೆ. ಅಬ್ಬಾ, ವಾದ ಏನು ಹೆಂಗಿರುತ್ತೆ? ಕುತೂಹಲ ತಣಿಸೋದಕ್ಕೆ ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ. ಎವರೆಸ್ಟ್ ಪಿಕ್ಚರ್ಸ್ ಅಡಿಯಲ್ಲಿ ಚಂದನ್ ಕುಮಾರ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಬಂಡವಾಳ ಹೂಡಿ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ನಿರ್ಮಾಣದಲ್ಲಿ ಕವಿತಾ ಗೌಡ ಸಾಥ್ ನೀಡಿದ್ದಾರೆ. ಈ ಸಿನಿಮಾದ ನಿನ್ನ ಈ ಜೀವ ನೀ ನನ್ನ ಜೀವ ಎಂಬ ಫ್ರೆಂಡ್ಶಿಪ್ ಹಾಡಿಗೆ ನಕುಲ್ ಅಭಯಂಕರ್ ಸಂಗೀತ ನೀಡಿದ್ದು ಕಿಚ್ಚ ಸುದೀಪ್ ದನಿಯಾಗಿದ್ದಾರೆ ಹಾಗೂ ಹಾಡು ಹೇಳುವ ಪಾತ್ರದಲ್ಲಿಯೂ ಕೂಡ ಕಾಣಿಸಿಕೊಂಡಿದ್ದಾರೆ. ನಿಮಿತಾ ರತ್ನಾಕರ್ ಹಾಗೂ ಅಕ್ಷತಾ ಬೋಪಣ್ಣ ನಾಯಕಿಯಾಗಿದ್ದಾರೆ. ಛಾಯಾಗ್ರಹಣವನ್ನ ಎಚ್ ಸಿ ವೇಣು, ಸಂಕಲನವನ್ನ ವಿನಯ್ ಯದುನಂದನ್, ಸಂಗೀತವನ್ನ ಜೆಸ್ಸಿ ಗಿಫ್ಟ್. ತಾರಾಗಣದಲ್ಲಿ ಚಂದನ್ ಶಂಕರ್, ಕಿಚ್ಚ ಸುದೀಪ್, ನಿಮಿತಾ ರತ್ನಾಕರ್, ಅಕ್ಷತಾ ಬೋಪಣ್ಣ, ಶ್ರುತಿ, ಅವಿನಾಶ್, ಗಿರೀಶ್ ಶಿವಣ್ಣ, ವಿನಯ್ ಗೌಡ, ಸಾಧು ಕೋಕಿಲ, ರಂಗಾಯಣ ರಘು ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಮಾಡಬೇಕಾಗಿರೋದಿಷ್ಟೇ, ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ನಾಯಿ ಇದೆ ಎಚ್ಚರಿಕೆ ಅಂತ. ಬಹುಶಃ ನೀವು ಈ ಲೈನನ್ನ ಪ್ರತಿ ಮನೆ ಮುಂದೆ, ಅಂದ್ರೆ ನಾಯಿ ಇರೋರ ಮನೆ ಮುಂದೆ ಬಾಗಿಲಲ್ಲಿ ಗೇಟಲ್ಲಿ ಹಾಕಿರ್ತಾರೆ. ಹಾಗಂದ್ರೆ ಈ ಸಿನಿಮಾದಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ ಈ ಟೈಟಲ್ನಲ್ಲಿ ಕನ್ನಡದಲ್ಲಿ ಸಿನಿಮಾ ತಯಾರಾಗಿರೋದೇ ಒಂದು ವಿಶೇಷ. ಪಾಳು ಬಿದ್ದ ಬಂಗ್ಲೆಯೊಂದರಲ್ಲಿ ನಡೆಯೋ ಚಿತ್ರ ವಿಚಿತ್ರ ಘಟನೆಗಳ ಸುತ್ತ ಈ ಸಿನಿಮಾದ ಕಥೆ ನಿಂತಿದೆ. ನಾಯಿ ಹಾಗೂ ಮನುಷ್ಯನ ಬಾಂಧವ್ಯದ ಕುರಿತಾದ ಸಿನಿಮಾ ಇದು. ಜೊತೆಗೆ ನಾಯಿ ಕಚ್ಚೋದ್ರಿಂದ ಆಗುವ ದುಷ್ಪರಿಣಾಮಗಳನ್ನ ತೋರಿಸಿರುವ ಸಿನಿಮಾ ಇದು. ಇದ್ರ ಜೊತೆಗೆ ಸಸ್ಪೆನ್ಸ್, ಥ್ರಿಲ್ಲರ್, ಹಾರರ್, ಸೆಂಟಿಮೆಂಟ್ ಎಲ್ಲವೂ ಕೂಡ ಈ ಚಿತ್ರದಲ್ಲಿ ಇದೆ ಅಂತ ಚಿತ್ರತಂಡ ಹೇಳ್ತಾ ಇದೆ. ಲಾಫಿಂಗ್ ಪಿಕಾಕ್ ಪ್ರೊಡಕ್ಷನ್ ಅಡಿಯಲ್ಲಿ ಲಾವಣ್ಯ ಅವರು ನಿರ್ಮಾಣ ಮಾಡಿದ್ದು, ಕಾಳಿಗೌಡ ಅವರು ಕಥೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಸುಮಾರು ಹದಿನೆಂಟು ವರ್ಷಗಳಿಂದ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇರೋ ಡಾಕ್ಟರ್ ಲೀಲಾ ಮೋಹನ್ ಈವರೆಗೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದು, ಇದೀಗ ಈ ನಾಯಿ ಇದೆ ಎಚ್ಚರಿಕೆ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವ್ರ ಜೊತೆಗೆ ಪ್ರಮೋದ್ ಶೆಟ್ಟಿ ಕೂಡ ಪ್ರಮುಖ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ ಮ್ಯಾಡ್ ಡಿ, ಛಾಯಾಗ್ರಹಣವನ್ನ ಎ ಜೆ ಕುಮಾರ್, ತಾರಾಗಣದಲ್ಲಿ ಪ್ರಮೋದ್ ಶೆಟ್ಟಿ, ಡಾಕ್ಟರ್ ಲೀಲಾ ಮೋಹನ್, ದಿನೇಶ್ ಮಂಗಳೂರು, ಮಾನಸ ಗೌಡ, ಪ್ರಫೀಕ್ ಮೊಗಬೀರ, ಬಾಲರಾಜ್ ವಾಡಿ, ಜಗದೀಶ್ ಕುಮಾರ್ ಜಗ್ಗಪ್ಪ, ಅನಿರುದ್ಧ ಮಹೇಶ್, ನಾಗೇಂದ್ರ ಅರಸ್ ಹಾಗೂ ದಿವ್ಯಶ್ರೀ ಅಪೀಲು ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ಆಚಾರ್ಯ ಶ್ರೀ ಶಂಕರ ಅಂತ. ಶಂಕರಾಚಾರ್ಯರ ಬಗ್ಗೆ ತಿಳಿಯದವರು ಯಾರಿದ್ದಾರೆ? ತುಂಬಾ ಒಂದು ದೊಡ್ಡ ಧಾರ್ಮಿಕ ವ್ಯಕ್ತಿ. ಈ ಸಿನಿಮಾ ಆಚಾರ್ಯ ಶಂಕರರ ಕುರಿತಾಗಿ ಮಾಡಿದ್ದು. ಕೇರಳದ ಕಾಲಡಿಯಲ್ಲಿ ಏಳ್ನೂರ ಎಂಬತ್ತೆಂಟು ಸಿಇ ಅಂದರೆ ಪ್ರಸ್ತುತ ಯುಗದಲ್ಲಿ ಜನಿಸಿದ ಆಚಾರ್ಯ ಶ್ರೀ ಶಂಕರರು ಅದ್ವೈತವನ್ನ ಪ್ರತಿಪಾದಿಸಿದ ತತ್ವಜ್ಞಾನಿ. ಚಿಕ್ಕ ವಯಸ್ಸಿನಲ್ಲಿಯೇ ಎಲ್ಲವನ್ನು ತ್ಯಜಿಸಿ ಭಾರತದಾದ್ಯಂತ ಪ್ರಯಾಣ ಮಾಡ್ತಾರೆ. ನಾಲ್ಕು ಪ್ರಮುಖ ಮಠಗಳನ್ನು ಸ್ಥಾಪಿಸ್ತಾರೆ. ಅವರು ಮೂವತ್ತೆರಡನೇ ವಯಸ್ಸಿನಲ್ಲಿ ಕೇದಾರನಾಥ ದೇವಾಲಯದ ಬಳಿ ಕಣ್ಮರೆಯಾಗ್ತಾರೆ. ಅವರ ಇಡೀ ಜೀವನ ಚರಿತ್ರೆಯನ್ನ ಎಳೆ ಎಳೆಯಾಗಿ ದೃಶ್ಯ ಮಾಧ್ಯಮದ ಮೂಲಕ ಜನರಿಗೆ ವಿವರಿಸುವ ಆಧ್ಯಾತ್ಮಿಕ ಚಿಂತನೆಯ ಭಕ್ತಿ ಪ್ರಧಾನ ಸಿನಿಮಾ ಇದು.
ಯಮನೂರು ಕ್ರಿಯೇಷನ್ಸ್ ಪ್ರೈವೇಟ್ ಲಿಮಿಟೆಡ್ ಲಾಂಛನದಲ್ಲಿ ವೈ ಎನ್ ಶರ್ಮಾ ಹಾಗೂ ಎಂ ವಿಜಯಲಕ್ಷ್ಮಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ರಾಜಾ ರವಿಶಂಕರ್ ನಿರ್ದೇಶನ ಮಾಡಿದ್ದಾರೆ. ಪ್ರಮುಖ ಪಾತ್ರದಲ್ಲಿ ಹಿರಿಯ ನಟ ರಾಮಕೃಷ್ಣ ಅಭಿನಯಿಸಿದ್ದಾರೆ. ಈ ಸಿನಿಮಾದಲ್ಲಿ ಹಾಡಿದ ಅನಿರುದ್ಧ ಶಾಸ್ತ್ರಿ ಅವರಿಗೆ ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ಹಿನ್ನೆಲೆ ಗಾಯಕ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಸಂಗೀತವನ್ನ ಅರ್ಜುನ್ ಜನ್ಯ, ಛಾಯಾಗ್ರಹಣವನ್ನ ನಾರಾಯಣ್ ಸಿ, ಸಂಕಲನವನ್ನ ದೊರೈರಾಜ್. ತಾರಾಗಣದಲ್ಲಿ ಹಿರಿಯ ನಟ ರಾಮಕೃಷ್ಣ, ವಿನಯ ಪ್ರಸಾದ್, ರಮೇಶ್ ಭಟ್, ರವೀಂದ್ರ ಭಾಗವತ್, ಪ್ರತಿಮಾ ಪ್ರಸಾದ್, ವೈ ಲಿಖಿತಾ ಶರ್ಮಾ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೀನಿ. ಮುಂದಿನ ಸಿನಿಮಾ ಪಾಠಶಾಲಾ ಅಂತ. ಹೆಸರೇ ನಿಮ್ಗೆ ಹೇಳುತ್ತೆ ಪಾಠಶಾಲಾ ಏನಿದು ಅಂತ. ನೋಡಿ, ಇದೊಂದು ಈಗಿನ ಹಾಗೂ ಹಳೆಯ ಕಾಲದ ಶಿಕ್ಷಣದ ನಡುವಿನ ವ್ಯತ್ಯಾಸವನ್ನ ತೆರೆದಿಡುವಂತ ಸಿನಿಮಾ. ಆಗ ಮತ್ತು ಈಗ ಶಿಕ್ಷಕರು ವಿದ್ಯಾರ್ಥಿಗಳ ನಡುವೆ ಇದ್ದ ಬಾಂಧವ್ಯ, ಕಾಳಜಿ, ಶಾಲಾ ಪರಿಸರದ ಕುರಿತು ಇದರಲ್ಲಿ ಹೇಳಲಾಗಿದೆ. ಶಿಕ್ಷಕರ ನಡುವಿನ ಬಾಂಧವ್ಯ, ಮಲೆನಾಡು ಪ್ರದೇಶದ ಅವರ ಹಳ್ಳಿ ಮತ್ತು ಕಾಡಿನ ಮೇಲಿನ ಆಳವಾದ ಪ್ರೀತಿಯನ್ನ ಸುಂದರವಾಗಿ ಸೆರೆ ಹಿಡಿಯಲಾಗಿದೆ. ನಿಜ ಜೀವನದ ಘಟನೆಗಳಿಂದ ಪ್ರೇರಿತವಾಗಿರುವ ಈ ಸಿನಿಮಾ ಪ್ರೇಕ್ಷಕರಿಗೆ ಬಾಲ್ಯದ ನೆನಪುಗಳನ್ನ ಮೆಲುಕು ಹಾಕಿಸುತ್ತದೆ. ಜೊತೆಗೆ ಕೆಲವು ಶಿಕಾರಿ ಸಂಗತಿಗಳು ಇರೋದು ತುಂಬಾ ಸಾಹಸಮಯವಾಗಿದೆ. ಇನ್ನ ಈ ಮೂವಿಯನ್ನ ಎಂ ಎಸ್ ಸ್ಕ್ವೇರ್ ಮೂವೀಸ್ ಲಾಂಛನದಲ್ಲಿ ಹತ್ತಕ್ಕೂ ಹೆಚ್ಚು ಸ್ನೇಹಿತರು ಈ ಸಿನಿಮಾಗೆ ಬಂಡವಾಳ ಹೂಡಿದ್ದಾರೆ. ಮಲೆನಾಡಿನ ಮೂಲದವರಾದ ಸುಮಾರು ಹದಿನೈದು ವರ್ಷಗಳಿಂದ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಹೆದ್ದೂರು ಮಂಜುನಾಥ್ ಶೆಟ್ಟಿ ಅವರು ಈ ಸಿನಿಮಾವನ್ನ ನಿರ್ದೇಶಿಸಿದ್ದಾರೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಮಕ್ಕಳು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಶಿವಮೊಗ್ಗ, ತೀರ್ಥಹಳ್ಳಿ ಸುತ್ತಮುತ್ತಲು ಚಿತ್ರೀಕರಣವನ್ನು ಮಾಡಲಾಗಿದೆ. ಛಾಯಾಗ್ರಹಣವನ್ನ ಜೀವನ್ ಗೌಡ, ಸಾಹಿ ಸಂಗೀತವನ್ನ ವಿಕಾಸ್ ವಸಿಷ್ಠ, ತಾರಾಗಣದಲ್ಲಿ ಬಾಲಾಜಿ ಮನೋಹರ್, ಬೇಬಿ ಮಾನ್ಯ, ಕಿರಣ್ ನಾಯಕ್, ಸಮೃದ್ಧಿ ಕುಮಾರ್, ನಟನಾ ಪ್ರಶಾಂತ್, ಗಜ ಮರಸಣಗಿ, ಆಯುಷ್ ಮಾಸ್ಟರ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಓ ಎಲ್ ಸಿ ಅಂತ, ಆಪರೇಷನ್ ಲಂಡನ್ ಕಫೆ ಅಂತ. ಏನಪ್ಪ ಇದೊಂದು ಸಿನಿಮಾ? ಹಿಂದೆ ನಾವು ರಾಜ್ಕುಮಾರ್ ಅವರದ್ದು ಆಪರೇಷನ್ ಡೈಮಂಡ್ ರಾಕೆಟ್ ನೋಡಿದ್ವಿ. ಇದೇನಿದು ಆಪರೇಷನ್ ಲಂಡನ್ ಕಫೆ? ಇನ್ನೊಂದು ವಿಶೇಷ ಅಂದ್ರೆ ಇದು ಕನ್ನಡದಲ್ಲಿ, ಹಿಂದಿಯಲ್ಲಿ ಹಾಗೂ ಮರಾಠಿಯಲ್ಲಿ ಮೂರು ಭಾಷೆಯಲ್ಲಿ ಕೂಡ ಇದು ತೆರೆ ಕಾಣ್ತಾ ಇದೆ. ಇದು ನಕ್ಸಲ್ ವಿರುದ್ಧ ಹೋರಾಡೋ ಕಥೆ. ಅವರ ಭಾವನಾತ್ಮಕ ಪಯಣ, ಸಿದ್ಧಾಂತಕ್ಕೆ ವಿರುದ್ಧವಾದ ಭಾವನೆಗಳನ್ನ ಅವರಲ್ಲಿ ಹೇಗೆ ಬಲಗೊಳ್ತವೆ. ಈ ಚಿತ್ರ ಆಪರೇಷನ್ ಲಂಡನ್ ಕಫೆ ಕಥೆಯ ಪೂರ್ವಭಾವಿ ಸಿನಿಮಾ. ಇದರ ಮುಂದುವರಿದ ಭಾಗ ಚಿತ್ರೀಕರಣದಲ್ಲಿದೆ. ಈ ಸಿನಿಮಾ ಸದ್ಯಕ್ಕೆ ಕನ್ನಡ, ಹಿಂದಿ ಹಾಗೂ ಮರಾಠಿ ಭಾಷೆಯಲ್ಲಿ ಬಿಡುಗಡೆಯಾಗ್ತಾ ಇದ್ದು, ಮೂರು ಭಾಷೆಯ ಕಲಾವಿದರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ವಿಜಯ್ ಕುಮಾರ್ ಶೆಟ್ಟಿ, ದೀಪಕ್ ರಾಣಿ, ರಮೇಶ್ ಕೋಟಾರಿ, ವಿಜಯ ಪ್ರಕಾಶ್ ಆರ್ ನಿರ್ಮಾಣ ಮಾಡಿದ್ದು, ಸೌದಾಗರ್ ರಾಘವೇಂದ್ರ ನಿರ್ದೇಶನ ಮಾಡಿದ್ದಾರೆ. ಕವಿ ಶೆಟ್ಟಿ ಕಥೆ ಬರೆದು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಮೇಘಾ ಶೆಟ್ಟಿ ಅವರಿಗೆ ಜೋಡಿಯಾಗಿದ್ದಾರೆ. ಸಂಗೀತವನ್ನ ಪ್ರಾಂಶ ಝಾ ಹಾಗೂ ಛಾಯಾಗ್ರಹಣವನ್ನ ಆರ್ ಡಿ ನಾಗಾರ್ಜುನ್, ಸಂಕಲನವನ್ನ ಕೆ ಎಂ ಪ್ರಕಾಶ್, ತಾರಾಗಣದಲ್ಲಿ ಕವಿ ಶೆಟ್ಟಿ, ಮೇಘಾ ಶೆಟ್ಟಿ, ಶಿವಾನಿ ಸರ್ವೆ, ವಿರಾಟ್ ಮಡಕೆ, ಅಶ್ವಿನಿ ಜಾವರೆ, ಅರ್ಜುನ್ ಕಪಿಕಾಟ್, ಬಿ ಸುರೇಶ್, ಅರುಣ್ ಸೋವಿ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನಾ ಅನ್ನುವಂಥದ್ದು. ಏನಪ್ಪ ಇದೊಂದು ವಿಶೇಷವಾದ ಹೆಸರಿದೆಯಲ್ಲ ಈ ಸಿನಿಮಾಗೆ ಅಂದ್ರೆ, ಇದೊಂದು ಆಕ್ಷನ್ ಸಿನಿಮಾ. ಸಾವಿರದ ಒಂಬೈನೂರ ನಲವತ್ತೇಳರ ಪಶ್ಚಿಮ ಘಟ್ಟದಲ್ಲಿದ್ದ ಕಾಳ ಅನ್ನೋ ಯುವಕನ ಕಥೆ ಇದು. ಜ್ಞಾನಪೀಠಿ ಡಾಕ್ಟರ್ ಶಿವರಾಮ್ ಕಾರಂತರ ಚೋಮನದುಡಿ ಕೃತಿಯಿಂದ ಪ್ರೇರಿತವಾದಂತಹ ಒಂದು ಕತೆ. ತನ್ನ ತಂದೆ ಭೂಮಿಯನ್ನ ಹೊಂದುವ ಆಸೆ ಈಡೇರದೆ ಹೋದಾಗ ನಡೆಯುವ ಹೋರಾಟ ಈ ಯುವಕ ಯಾವ ರೀತಿಯಾಗಿ ಮಾಡ್ತಾನೆ ಅನ್ನೋದು. ಪ್ರಬಲ ಭೂಮಾಲೀಕರು ಮತ್ತು ಜಾತಿಯ ಅಡೆತಡೆಗಳಿಂದ ತುಳಿತಕ್ಕೊಳಗಾದ ಆತ ಭೂಮಿ ಪಡೆಯಲು ಹೋರಾಡುವ ಕಥೆನೇ ಈ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ ಅಂತ. ಶಾಂತಿಯುತ ಮಾರ್ಗಗಳು ವಿಫಲವಾದಾಗ ಆತ ಹಿಂಸಾತ್ಮಕ ದಂಗೆಯ ಹಾದಿ ಹಿಡಿದು ಭೂಮಿಗಾಗಿ ಮಾಡಿದ ಹೋರಾಟದ ಕತೆ. ಮುಂದೇನಾಯಿತು ಸಿನಿಮಾ ನೋಡಿ. ದೋರಸಮುದ್ರ ಪಿಕ್ಚರ್ಸ್ ಲಾಂಛನದಲ್ಲಿ ಅನಿಲ್ ದೋರಸಮುದ್ರ ನಿರ್ಮಾಣದಲ್ಲಿ ಕೈ ಜೋಡಿಸಿ ಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ನವೀನ್ ಸಿಂಭಾವಿ ಸಿನ್ ನಿರ್ಮಾಣದಲ್ಲಿ ಕೂಡ ಕೈ ಜೋಡಿಸಿದ್ದಾರೆ. ನಟ ಚಲುವರಾಜುಗೌಡ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಸಂಗೀತವನ್ನ ಶ್ರೀಶಾಸ್ತ್ರ, ತಾರಾಗಣದಲ್ಲಿ ಚಲುವರಾಜುಗೌಡ, ಸ್ವೀಡಲ್ ಡಿಸೋಜಾ, ಬಸುಮಾ ಕೊಡಗು, ಯಶಸ್ ಬಿ, ಶೈಲೇಶ್ ಕೆಂಗೇರಿ ಹಾಗೂ ಪುಣ್ಯ ಕೋಟ್ಯಾನ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಎಫ್ ಎಂ ಸಿಯಿಂದ ನಾನು ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ. ಏನಿದು, ಕಳೆದ ವಾರನೂ ಈ ಸಿನಿಮಾ ಬಗ್ಗೆ ಹೇಳಿದ್ರು ಅಂತ ನೀವು ಅನ್ಕೋಬಹುದು. ಹೌದು, ಕಳೆದ ವಾರ ಕೂಡ ನಾವು ನಿಮಗೆ ಪೋಸ್ಟರ್ ತೋರಿಸಿದ್ವಿ, ಆದರೆ ಅನಿವಾರ್ಯ ಕಾರಣಗಳಿಂದ ಇದು ಮುಂದೆ ಹೋಗಿದೆ. ಏನಪ್ಪ ಈ ಸಿನಿಮಾ ಅಂದ್ರೆ ಮತ್ತೊಂದು ಸಾರಿ ಆ ಬಗ್ಗೆ ಹೇಳ್ತಾ ಇದ್ದೀನಿ. ಇದೊಂದು ಬ್ಯಾಂಕ್ ಒಂದರಲ್ಲಿ ದರೋಡೆ ಮಾಡಲು ಹೊರಟಿರುವವರ ಕಹಾನಿ. ಥ್ರಿಲ್ ಜೊತೆ ಹಾಸ್ಯಮಯ ನಿರೂಪಣೆ ಇದೆ. ಐದು ಹವ್ಯಾಸಿ ಕಳ್ಳರ ತಂಡ ಚುನಾವಣಾ ಸಂದರ್ಭದಲ್ಲಿ ಮೆಜಾರಿಟಿ ಸೀಟಿಗಾಗಿ ಈ ಯೋಜನೆಯನ್ನ ರೂಪಿಸ್ತಾರೆ. ಅವರು ಸಫಲರಾದ್ರೆ ನೀವು ಸಿನಿಮಾ ನೋಡಬೇಕು. ರಂಗಿತರಂಗ, ಅವನೇ ಶ್ರೀಮನ್ನಾರಾಯಣ ಸಿನಿಮಾ ನಿರ್ಮಾಣ ಮಾಡಿದ್ದ ಎಚ್ ಕೆ ಪ್ರಕಾಶ್ ಬಂಡವಾಳ ಹೂಡಿದ್ದು, ಚಾರ್ಲಿ ಸೇರಿದಂತೆ ಕನ್ನಡದ ಪ್ರಮುಖ ಚಿತ್ರಗಳಿಗೆ ವಿ ಎಫ್ ಎಕ್ಸ್ ಮಾಡಿರುವ ಅಭಿಷೇಕ್ ಮಂಜುನಾಥ್ ಮೊದಲ ಬಾರಿ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ದಿಯಾ ಕೆ ಟಿ ಎಂ ಖ್ಯಾತಿಯ ದೀಕ್ಷಿತ್ ಶೆಟ್ಟಿ ಹಾಗೂ ಕೌಸಲ್ಯ ಸುಪ್ರಜಾರಾಮ ಖ್ಯಾತಿಯ ಬೃಂದಾ ನಾಯಕ್, ಬೃಂದಾ ಆಚಾರ್ಯ ಅವರು ಪ್ರಮುಖ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ ಜೂಡಾ ಸ್ಯಾಂಡಿ, ಛಾಯಾಗ್ರಹಣವನ್ನ ಅಭಿಷೇಕ್ ಜಿ ಕಾಸರಗೋಡು, ಸಂಕಲನವನ್ನ ತೇಜಸ್ ಗೌಡ, ತಾರಾಗಣದಲ್ಲಿ ದೀಕ್ಷಿತ್ ಶೆಟ್ಟಿ, ಗೋ ಗೋಪಾಲಕೃಷ್ಣ ದೇಶಪಾಂಡೆ, ಬೃಂದಾ ಆಚಾರ್ಯ, ಸಾಧು ಕೋಕಿಲ, ಶ್ರುತಿ ಹರಿಹರನ್, ವಿಶ್ವನಾಥ್ ಮಾಂಡಲಿಕ, ಶ್ರೇಯಸ್ ಶರ್ಮಾ, ಅಶ್ವಿನಿ ರಾವ್ ಪಲ್ಲಕ್ಕಿ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ತಂತ್ರ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ. ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ. ಯಾಕೆ ಇದರ ಪೋಸ್ಟರ್ ತೋರಿಸಿಲ್ಲ ಅಂದ್ರೆ ನಮಗೆ ಯಾವ ಪೋಸ್ಟರ್ಗಳು ಯಾವ ವರ್ತಮಾನ ಪತ್ರಿಕೆಗಳಲ್ಲೂ ಸಿಕ್ಕಿಲ್ಲ. ಪ್ಯಾರಾನಾರ್ಮಲ್ ಸಂಶೋಧನಾ ತಂಡವು ಭಯಂಕರವಾದ ಅಲೌಕಿಕ ಶಕ್ತಿಗಳನ್ನು ಹೊಂದಿದ ದೊಡ್ಡ ಮನೆಯ ತನಿಖೆ ಮಾಡುವ ಕಥಾ ಹಂದಿರವೇ ಈ ಸಿನಿಮಾ. ಅಘೋರಿಯ ಸಹಾಯದಿಂದ ಮನೆಯ ಸಮಸ್ಯೆಯನ್ನ ಕಂಡುಹಿಡಿದು ಮುಕ್ತಿ ನೀಡುವತ್ತ ಸಾಗುವ ಸಿನಿಮಾ ಪ್ರೇಕ್ಷಕರನ್ನ ಕುರ್ಚಿ ಅಂಚಿನಲ್ಲಿ ಕುಳಿತು ನೋಡುವಂತೆ ಮಾಡುತ್ತೆ. ಏನದು ಅಂಥ ಒಂದು ರಹಸ್ಯ? ನೀವು ಸಿನಿಮಾನೇ ನೋಡಬೇಕು. ಶಶಿಕಾಂತ್ ನಾಟಿಕರ್ ನಿರ್ಮಾಣದ ಜೊತೆ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ವಿಶ್ವನಾಥ್ ಕಾಳಗಿ ನಿರ್ದೇಶನ ಮಾಡಿದ್ದಾರೆ. ರಮೇಶ್ ಕೃಷ್ಣ ಸಂಗೀತದಲ್ಲಿ ರಾಜೇಶ್ ಕೃಷ್ಣನ್, ಸದ್ಯ ಬಿಗ್ ಬಾಸ್ನಲ್ಲಿರುವ ಮಾಳು ನಿಪ್ನಾಳ್, ಅಸೀಂ ಅಸ್ಲಫ್ ಇವರೆಲ್ಲರೂ ಕೂಡ ದನಿಯಾಗಿದ್ದಾರೆ. ಶಶಿ ತಾರಾಗಣದಲ್ಲಿ ಶಶಿಕಾಂತ್ ನಾಟಿಕರ್, ಸೌಜನ್ಯ ರಾಜ್, ಮೇಘನಾ ಮಲ್ನಾಡ್, ವಿಕ್ರಾಂತ್ ಪಾಟೀಲ್, ಮನಾಲಿ ಮಾಂಡಲಿಕ್, ಜೈ ಅಮೋಘದಾಸ್, ಸಾಮ್ರಾಟ್ ಶ್ರೀನಿವಾಸ್, ಜಯಪ್ರಕಾಶ್ ಎನ್ ಕರ್ಜಗಿ, ವಿಜಯಲಕ್ಷ್ಮಿ ಮಹಾಂತೇಶ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ, ಇದಕ್ಕೂ ಕೂಡ ಕೂಡ ಪೋಸ್ಟರ್ ಇಲ್ಲ, ಸಾರಂಗಿ ಅಂತ. ಇದೊಂದು ಮಿಸ್ಟರಿ ಥ್ರಿಲ್ಲರ್. ಸಾರಂಗಿ ಅಂದ್ರೆ ಏನಪ್ಪಾ? ಕೆಲವರು ಹೇಳ್ತಾರೆ ಈ ಸಾರಂಗಿ ಅನ್ನೋ ಒಂದು ಪ್ರಾಣಿ ಇರುತ್ತೆ ಅಂತ. ಹಂಗಲ್ಲ, ಇಲ್ಲಿರೋದು ಸಾರಂಗಿ ಅನ್ನೋದು ಒಂದು ಬೆಟ್ಟದ ಹೆಸರು. ಆ ಬೆಟ್ಟದ ಸುತ್ತ ನಡೆಯುವ ಕಥನವನ್ನ ಕೇವಲ ಎರಡೇ ಪಾತ್ರಗಳಲ್ಲಿ ಈ ಸಿನಿಮಾದಲ್ಲಿ ಮುಗಿಸಿದ್ದಾರೆ. ಹೇಗೆ ಅಂದ್ರೆ ಹೊಸ ತಂಡದ ವಿಭಿನ್ನ ಪ್ರಯತ್ನ ಇದು. ದಿನ ಬೆಳಗಾದ್ರೆ ಮುಖವಾಡ ಹಾಕೊಂಡು ಮಾನವ ಜೀವನ ಮಾಡ್ತಾನೆ. ಆತ ಮುಖವಾಡವನ್ನ ಕಳಚಿ ಬಿದ್ದಾಗ ಏನಾಗತ್ತೆ? ನಮ್ಮ ಜೀವನ ಮೌಲ್ಯಗಳ ಅಳತೆಯೇ ಏರ್ಪೇರಾಗತ್ತೆ. ಅದರಿಂದ ಪಾರಾಗೋದು ಹೇಗಿದೆ ಅನ್ನೋದೇ ಈ ಸಿನಿಮಾದ ಕಥಾ ಸಾರಾಂಶ. ಮೂಲತಃ ರಂಗಭೂಮಿ ಕಲಾವಿದ, ಅಮೆರಿಕದಲ್ಲಿ ಥಿಯೇಟರ್ ನಡೆಸ್ತಾ ಇದ್ದು ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸವಿರುವ ಕಾರ್ತಿಕ್ ಚಂದರ್ ನಾಯಕನಾಗಿ ನಟಿಸುವುದರ ಜೊತೆಗೆ ಕಾರ್ಯಕಾರಿ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ. ಮಂಗಳೂರು ಮೂಲದ ರಂಗಭೂಮಿ ಭರತನಾಟ್ಯ ಕಲಾವಿದೆ ಶ್ವೇತಾ ಅರೆಹೊಳೆಯವರು ನಾಯಕಿಯಾಗಿದ್ದರೆ, ಇವರಿಬ್ಬರನ್ನ ಬಿಟ್ಟರೆ ಈ ಸಿನಿಮಾದಲ್ಲಿ ಬೇರಾವ ಪಾತ್ರಗಳೇ ಇಲ್ಲ. ತೇಜಸ್ ಎನ್ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ಜೆ ಆಚಾರ್ಯ ಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಛಾಯಾಗ್ರಹಣವನ್ನ ಕವಿ ನಂಜಪ್ಪ, ಸಹ ನಿರ್ದೇಶನವನ್ನ ದುಷ್ಯಂತ್ ರೈ ಅವರು ಮಾಡಿದ್ದಾರೆ. ಇವಿಷ್ಟು ಹನ್ನೊಂದು ಸಿನಿಮಾಗಳು ಈ ವಾರ ಅಂದ್ರೆ ನವೆಂಬರ್ ಇಪ್ಪತ್ತೆಂಟಕ್ಕೆ ತೆರೆ ಕಾಣ್ತಾ ಇದೆ. ಒಟ್ಟಾಗಿ ಎಲ್ಲ ಸಿನಿಮಾಗಳಿಗೂ F M C ವತಿಯಿಂದ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವೆಲ್ಲರೂ ಕೂಡ ಸಾಧ್ಯವಾದಷ್ಟು ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅನ್ನೋದನ್ನ ನಾನು ವಿನಂತಿಸ್ಕೊಳ್ತೇನೆ. ಹಾಗಾದಾಗ ಮಾತ್ರ ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ಸಾರ್ಥಕತೆ ಬರುತ್ತೆ. ಇನ್ನ ಬೇರೆ ಭಾಷೆಯ ಸಿನಿಮಾಗಳನ್ನು ನೋಡೋದಾದ್ರೆ ಹಿಂದಿಯಲ್ಲಿ ಏಳು ಸಿನಿಮಾಗಳು. ತೆರೆ ಇಷ್ಕ್ ಮೇ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ, ಇದು ಹಿಂದಿ ಹಾಗೂ ತಮಿಳಲ್ಲಿ ತೆರೆ ಕಾಣ್ತಾ ಇದೆ. ಆನಂದ್ ರಾಯ್ ನಿರ್ದೇಶನದ ಈ ಸಿನಿಮಾದಲ್ಲಿ ಧನುಷ್, ಕೃತಿ ಸನೋನ್ ಮುಖ್ಯ ಪಾತ್ರದಲ್ಲಿದ್ದಾರೆ. ಎ ಆರ್ ರೆಹಮಾನ್ ಸಂಗೀತ ಇದೆ.
ಗುಸ್ತಾಕ್ ಇಷ್ಕ್ ಅನ್ನುವಂಥ ಇನ್ನೊಂದು ರೊಮ್ಯಾಂಟಿಕ್ ಸಿನಿಮಾ. ವಿಭುಪುರಿ ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ಹಿರಿಯ ನಟ ನಾಸಿರುದ್ದೀನ್ ಶಾ ಮುಖ್ಯ ಪಾತ್ರದಲ್ಲಿದ್ದಾರೆ. ಎಲ್ಲ ಹಾಡುಗಳನ್ನ ಹೆಸರಾಂತ ಕವಿ ಗುಲ್ಜಾರ್ ಅವರು ಬರೆದಿದ್ದಾರೆ. ಇನ್ನ ಫಕೀರಿಯಾತ್ ಅನ್ನುವಂಥ ಭಕ್ತಿ ಪ್ರಧಾನ ಸಿನಿಮಾ, ಕೈಸಿ ಎ ಪಹೇಲಿ ಅನ್ನುವಂತಹ mystery thriller, gang of Raipur ಅನ್ನುವಂತಹ action crime, ಮೋನೋಪಾಸ್ ಮೆನೋಪಾಸ್ ಮೀ ಪ್ಲೇ ಅನ್ನುವಂತಹ ಸಿನಿಮಾ, ಭಾಯ್ ತೋ ಭಾಯ್ ಹೋತಾ ಹೈ ಅನ್ನುವಂಥ ಸಿನಿಮಾ. ಒಟ್ಟು ಏಳು ಸಿನಿಮಾಗಳು ಹಿಂದಿಯಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತೆಲುಗುದಲ್ಲಿ ಆರು ಸಿನಿಮಾಗಳು. ಆಂಧ್ರ ಕಿಂಗ್ ತಾಲೂಕಾ ಅನ್ನುವಂಥ action comedy romantic cinema, Mahesh Babu Pachigolla ನಿರ್ದೇಶನದ ಈ ಸಿನಿಮಾದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅತಿಥಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. Not all movies are same duel ಅನ್ನುವಂಥ ಒಂದು telugu ಮೂಲ ಸಿನಿಮಾ. ಇದು ಕನ್ನಡ, ಹಿಂದಿ, ಮಲಯಾಳಂ ಹಾಗೂ ತಮಿಳಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು horror mystery cinema. School life ಅನ್ನುವಂತಹ ರೊಮ್ಯಾಂಟಿಕ್ ಸಿನಿಮಾ, ಅಂಧಕ್ ಅನ್ನುವಂತಹ ಥ್ರಿಲ್ಲರ್, ಕೈದು ಅನ್ನುವಂತಹ ಸಸ್ಪೆನ್ಸ್ ಥ್ರಿಲ್ಲರ್ ಹಾಗೂ ಮರುವಾತರಾಮ್ ಅನ್ನುವಂತಹ ಒಟ್ಟು ಆರು telugu ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇನ್ನು tamil ಸಿನಿಮಾಗಳು ಕೂಡ ಆರು ಸಿನಿಮಾಗಳು. B P one eighty, Friday two thousand twenty five, Revolver Rita, ಈ ಸಿನಿಮಾ ಮಾತ್ರ tamil ಹಾಗೂ ತೆಲುಗುದಲ್ಲಿ ಕಾಣ್ತಾ ಇದೆ, ತೆರೆ ಕಾಣ್ತಾ ಇದೆ. ವೆಲ್ಲಿ ಕುಟೀರ, ಒಂಡಿ ಮುನಿಯಂ ನಲ್ಲಪಾಡುನುಂ ಹಾಗೂ I P L Indian penal law ಅನ್ನುವಂತಹ ಕ್ರೈಮ್ ಪಾಲಿಟಿಕಲ್ ಥ್ರಿಲ್ಲರ್ ಸಿನಿಮಾ ಕೂಡ ಒಟ್ಟು ಆರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಂನಲ್ಲಿ ಒಂದು ಸಿನಿಮಾ, ವಿಕ್ಟೋರಿಯಾ ಅನ್ನುವಂಥ ಒಂದು ರೊಮ್ಯಾಂಟಿಕ್ ಸಿನಿಮಾ. ಇಂಗ್ಲಿಷಲ್ಲಿ ಎರಡು ಸಿನಿಮಾ, ಝುಟೋಪಿಯಾ ಟೂ ಅನ್ನುವಂತಹ ಇಂಗ್ಲಿಷ್ ಸಿನಿಮಾ ಮೂಲತಃ ಆದರೂ ಕೂಡ telugu, tamil, ಹಿಂದಿಯಲ್ಲಿ ಇದು ತೆರೆ ಕಾಣ್ತಾ ಇದೆ. ಇದೊಂದು ಅಡ್ವೆಂಚರ್ ಅನಿಮೇಷನ್ ಕಾಮಿಡಿ ಸಿನಿಮಾ. ಮುಖ್ಯವಾಗಿ ಹಾ ಈ ಹಾಲಿವುಡ್ ಸಿನಿಮಾದಲ್ಲಿ Bollywood ಬೆಡಗಿ ಶ್ರದ್ಧಾ ಕಪೂರ್ ಅಭಿನಯಿಸಿದ್ದಾರೆ. ಎಟರ್ನಿಟಿ ಅನ್ನುವಂತಹ ಕಾಮಿಡಿ ಫ್ಯಾಂಟಸಿ ರೊಮ್ಯಾಂಟಿಕ್ ಸಿನಿಮಾ. ಇಲ್ಲಿಗೆ ಒಟ್ಟು ಮೂವತ್ಮೂರು ಸಿನಿಮಾಗಳು ನವೆಂಬರ್ ಇಪ್ಪತ್ತೆಂಟಕ್ಕೆ ತೆರೆ ಕಾಣ್ತಾ ಇರೋದಾಯ್ತು. ಇನ್ನ ಮುಖ್ಯವಾದ ಒಂದು ಘಟ್ಟ ಅಂದ್ರೆ ತೆರೆಮರೆಯ ರೋಚಕ ಕಥೆಗಳು. ಇದೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಘಟ್ಟ ನಮ್ಮ ಕಾರ್ಯಕ್ರಮದಲ್ಲಿ. ಕಳೆದ ಬಾರಿ ಒಂದು ಪ್ರಶ್ನೆಯನ್ನು ಕೇಳಿದ್ವಿ, ವೆಂಕಟರಂಗನ್ ಅಯ್ಯಂಗಾರ್ ಎಂಬ ಮೂಲ ಹೆಸರಿನ ಕನ್ನಡದ ಹೆಸರಾಂತ ನಟ ಯಾರು ಅಂತ. ಉತ್ತರವನ್ನು ನೋಡೋಣ. ವೆಂಕಟರಂಗನ್ ಅಯ್ಯಂಗಾರ್ ಎಂಬ ಮೂಲ ಹೆಸರಿನ ಕನ್ನಡದ ಹೆಸರಾಂತ ನಟ ಬೇರಾರು ಅಲ್ಲ, ಕಲ್ಯಾಣ್ ಕುಮಾರ್ ಅವರು. ಅವರ ಮುದ್ದಿನ ಹೆಸರು ಚೊಕ್ಕಣ್ಣ. ಬಸವನಗುಡಿ ಕ್ಷೇತ್ರದ ಕ್ಷೇತ್ರದಲ್ಲಿ ಅವರ ಬಾಲ್ಯ. ಅಲ್ಲಿ ಅವರು ಚೊಕ್ಕ ಅಂತಲೇ ಫೇಮಸ್. ಐವತ್ತರ ದಶಕದಲ್ಲಿ ಅತ್ಯಂತ ಯಶಸ್ಸು ಗಳಿಸಿದ ಹಾಗೂ ಕನ್ನಡ ಚಿತ್ರರಂಗವನ್ನಾಳಿದ ಕುಮಾರತ್ರಯರಲ್ಲಿ ಮೊದಲನೆಯವರು ಅಂದರೆ ಈ ಕಲ್ಯಾಣ್ ಕುಮಾರ್. ಇನ್ನಿಬ್ಬರು ವರನಟ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಉದಯ್ ಕುಮಾರ್. ಸ್ಫುರದ್ರೂಪಿ ಯುವಕ, ದಕ್ಷಿಣ ಭಾರತದ ವಿವಿಧ ಭಾಷೆಗಳಲ್ಲಿ ಸುಮಾರು ಇನ್ನೂರು ಚಿತ್ರಗಳಲ್ಲಿ ನಟಿಸಿದ್ದ ಕಲ್ಯಾಣ್ ಕುಮಾರ್ ತಮ್ಮ ಭಾವಾಭಿನಯಕ್ಕೆ ತುಂಬಾ ಹೆಸರಾಗಿದ್ದರು. ಒಂದು ಕಾಲದಲ್ಲಿ ಅವರಿಗೆ ತುಂಬಾ ಬೇಡಿಕೆ ಇತ್ತು. ಪ್ರಸಿದ್ಧಿ, ಸಂಭಾವನೆ, ಯಶಸ್ಸುಗಳ ಲೆಕ್ಕಾಚಾರದಲ್ಲಿ ಅವರದ್ದೇ ಪ್ರಥಮ ಸ್ಥಾನ.
ಕನ್ನಡ ನಿರ್ದೇಶನದಲ್ಲೂ ಕೂಡ ಕನ್ನಡ ಹಾಗೂ tamil ಸಿನಿಮಾಗಳಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ನಟರಷ್ಟೇ ಅಲ್ಲ, ನಿರ್ಮಾಣ ನಿರ್ದೇಶನದಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಕಲ್ಲು ಸಕ್ಕರೆ ಸಿನಿಮಾ ನಿರ್ಮಾಣ ಹಾಗೂ ನಿರ್ದೇಶನವನ್ನು ಕೂಡ ಕಲ್ಯಾಣ್ ಕುಮಾರ್ ಅವರು ಮಾಡಿದ್ದರು. ಕಲ್ಯಾಣ್ ಕುಮಾರ್ ತಮ್ಮ ಅದ್ಧೂರಿತನ ಮತ್ತು ಉತ್ಕೃಷ್ಟತೆಗೆ ಹೆಸರುವಾಸಿಯಾಗಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬೆಂಗಳೂರಿನ ಈಸ್ಟ್ ಆಂಜನೇಯ ದೇವಸ್ಥಾನದ ಹತ್ತಿರದ ಬಿಳಿಗಿರಿ ನಿವಾಸ ಎಂಬ ಮನೆಯಲ್ಲಿ ಹುಟ್ಟಿದವರು. ತಂದೆ ರಾಘವಾಚಾರ್ಯ ಹಾಗೂ ತಾಯಿ ಕಲ್ಯಾಣಮ್ಮ. tamil ಮಾತನಾಡುವ ಅಯ್ಯಂಗಾರ ಮನೆತನ. ಇವರಿಗೆ ಕಲ್ಯಾಣ್ ಕುಮಾರ್ ಹನ್ನೊಂದನೆಯ ಮಗ. ಐವರು ಅಣ್ಣಂದ್ರು, ಐವರು ಜನ ಅಕ್ಕಂದ್ರು. ದೊಡ್ಡ ನಟನಾದ ಮೇಲೂ ಮನೆಯವರೆಲ್ಲರ ಜೊತೆ ತುಂಬಾ ಕರೆ. ಯಾವ ಅಹಂ ಇಲ್ಲದೆ ಇವರು ಎಲ್ಲರೊಂದಿಗೆ ಬೆರೀತಾ ಇದ್ರು. ಚಿತ್ರರಂಗಕ್ಕೆ ಬರುವಾಗ ತಾಯಿಯೇ ಚಿತ್ರರಂಗಕ್ಕೆ ಬರಲು ಪ್ರೇರೇಪಿಸಿದ ಕಾರಣಕ್ಕೆ ಕಲ್ಯಾಣಮ್ಮನ ಪುತ್ರ ಕಲ್ಯಾಣ್ ಕುಮಾರ್ ಅಂತ ತಮ್ಮ ಹೆಸರನ್ನ ಅವರೇ ಬದಲಾಯಿಸಿಕೊಳ್ತಾರೆ. ದೊಡ್ಡ ಕುಟುಂಬ, ದೊಡ್ಡ ಮನೆಯಲ್ಲಿ ಪರದೆಯನ್ನ ಕಟ್ಟಿ ಅಣ್ತಮ್ಮಂದ್ರು ಅಕ್ಕಂಗಿಯರು ಕೃಷ್ಣ ಕುಚೇಲ ನಾಟಕವನ್ನು ಆಡ್ತಾ ಇದ್ರಂತೆ. ದ್ವಾರಪಾಲಕನ ಪಾತ್ರ ವಹಿಸಿದ್ದ ಎಲ್ಲರಿಗಿಂತ ಕಿರಿಯ ಈ ಚೊಕ್ಕಣ್ಣ ಡೈಲಾಗ್ ಹೇಳಿದಾಗ ಎಲ್ಲರೂ ಬಿದ್ದು ಬಿದ್ದು ನಕ್ರಂತೆ. ಗಾಬರಿಯಾದ ಹುಡುಗ ಆಚೀಚೆ ನೋಡಿದಾಗ ಪರದೆಯ ಆಚೆ ಇದ್ದ ಅವರ ಅಕ್ಕ ಪಂಚೆ ಕೆಳಕ್ಕೆ ಸರಿದದ್ದರ ಬಗ್ಗೆ ತಿಳಿಸ್ತಾರೆ. ಹೀಗೆ ಅವರ ಇಡೀ ಮನೆ ರಂಗಭೂಮಿಯಾಗಿತ್ತು, ಹಾಸ್ಯ ಪ್ರಸಂಗಗಳ ಬೀಡಾಗಿತ್ತು. ಆಗ ಬಾಲಕ ಚಿಕ್ಕಣ್ಣ ಅಮ್ಮನ ಮಡಿಲಲ್ಲಿ ಅಳುತ್ತಾ ಮಲಗಿದಾಗ ಅವರಮ್ಮ ಹೇಳಿದ್ರಂತೆ, ಬಿಡೋ ನೀನು ಸಿನಿಮಾದಲ್ಲಿ ಪಾತ್ರ ಮಾಡುವಿಯಂತೆ, ಇಲ್ಯಾಕೆ ಅಳ್ತೀಯಾ ಅಂತ. ಅದೇ ಮಾತು ಮುಂದೆ ಅವರು ಸಿನಿಮಾದಲ್ಲಿ ಬರೋ ಹಾಗೆ ಪ್ರೇರೇಪಣೆ ಆಯಿತು. ದೊಡ್ಡ ನಟನಾಗುವ ಹಾಗೆ ಅವರನ್ನ ಪ್ರೇರೇಪಿಸಿತು ಅಂದ್ರೆ ತಪ್ಪಲ್ಲ. ತಂದೆಗೆ ಇವರು ವೈದ್ಯರಾಗಬೇಕು ಅನ್ನುವಂಥ ಒಂದು ಆಸೆ ಇತ್ತು. ಆಚಾರ್ಯ ಪಾಠಶಾಲೆಯಲ್ಲಿ ಮಿಡಲ್ ಸ್ಕೂಲ್ನವರೆಗೂ ಓದಿದ್ರು. ನಂತರ ನ್ಯಾಷನಲ್ ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿದ್ರು. ನಂತರ ಡಿಪ್ಲೊಮಾ ತರಗತಿಗಾಗಿ ಎಸ್ ಜೆ ಪಾಲಿಟೆಕ್ನಿಕ್ ಸೇರ್ತಾರೆ. ಅದನ್ನ ಅರ್ಧದಲ್ಲೇ ತೊರೆದು ರಂಗಭೂಮಿಗೆ ಮರಳುತ್ತಾರೆ. ಕಲ್ಯಾಣ್ ಕುಮಾರ್ ತಮ್ಮ ನಟನಾಗಬೇಕೆಂಬ ಆಸೆಯಿಂದ ಮುಂಬೈಗೆ ತೆರಳಿ ಹಲವಾರು ನಿರ್ಮಾಪಕರನ್ನ ಭೇಟಿ ಮಾಡ್ತಾರೆ. ಯಾವ ಅವಕಾಶನೂ ಸಿಗದೆ ನಿರಾಶರಾಗಿ ಮದ್ರಾಸ್ಗೆ ವಾಪಸ್ಸಾಗ್ತಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ತೆರೆ ಕಂಡ ನಟಶೇಖರ ಸಿನಿಮಾದಲ್ಲಿ ಅಭಿನಯಿಸುವ ಮೂಲಕ ಚಿತ್ರರಂಗವನ್ನ ಪ್ರವೇಶ ಮಾಡ್ತಾರೆ. ಸಿ ವಿ ರಾಜು ನಿರ್ಮಿಸಿ ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ಜಯಲಲಿತಾ ಜಯಲಲಿತಾ ಅವರ ತಾಯಿ ಸಂಧ್ಯಾ ಹಾಗೂ ಚಿಕ್ಕಮ್ಮ ವಿದ್ಯಾವತಿ ಜೊತೆ ಅಭಿನಯ ಮಾಡ್ತಾರೆ. ಅಭಿನಯಕ್ಕೆ ಮಾರು ಹೋದ ಪ್ರೇಕ್ಷಕರು ಅವರನ್ನ ನಟಶೇಖರ ಅನ್ನುವಂಥ ಒಂದು ಬಿರುದಿನಿಂದ ಅವರಿಗೆ ಪ್ರೋತ್ಸಾಹ ನೀಡ್ತಾರೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗಿಂತ ಒಂದು ವರ್ಷ ದೊಡ್ಡವರಿವರು. ಇಬ್ಬರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ತಮಿಳಿನ ಜೈಮಿನಿ ಗಣೇಶನ್ ಅವರನ್ನ ಬಹುತೇಕವಾಗಿ ಹೋಲುವ ಕಲ್ಯಾಣ್ ಕುಮಾರ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ ತೆರೆಕಂಡ ಕಡವಳಿಂ ಕುಳಂದೈ ಸಿನಿಮಾ ಮೂಲಕ tamil ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ನಂತರ ಅವರ ನೆಂಜಿಲ್ ಒರು ಆಲಯಂ ಸಿನಿಮಾ ತಮಿಳಿನಲ್ಲಿ ಅತ್ಯಂತ ಹೆಸರನ್ನು ತಂದುಕೊಡುತ್ತೆ. ಮುಂದೆ ಇದೇ ಸಿನಿಮಾ ಕನ್ನಡದಲ್ಲಿ ಬಿಡುಗಡೆಯಾಗಿದ್ದು ಕುಂಕುಮ ರಕ್ಷೆ ಎನ್ನುವಂಥದ್ದು. ಇದರಲ್ಲಿ ರಜನಿಕಾಂತ್ ಅವರು ತಮಿಳಲ್ಲಿ ಕಲ್ಯಾಣ್ ಕುಮಾರ್ ಅವರು ಮಾಡಿದ್ದ ಪಾತ್ರವನ್ನ ನಿರ್ವಹಿಸ್ತಾರೆ. ಆ ನಂತರ ಮತ್ತೆ ಅವರು ಕನ್ನಡ ಚಿತ್ರರಂಗಕ್ಕೆ ಹಿಂದಿರುಗ್ತಾರೆ. ಇದೇ ಸಿನಿಮಾ ಹಿಂದಿಯಲ್ಲಿ ದಿಲ್ ಏಕ್ ಮಂದಿರ್ ಹೆಸರಿನಿಂದ ತೆರೆ ಕಂಡು ಸಾಕಷ್ಟು ಹೆಸರು ಮಾಡಿತ್ತು. ಇವರ ಪಾತ್ರವನ್ನ ಅದರಲ್ಲಿ ರಾಜೇಂದ್ರ ಕುಮಾರ್ ಅವರು ನಿರ್ವಹಿಸಿದ್ರು.
ಚೆಲುವಾಂತ ಚೆನ್ನಿಗನೆ ನಲಿದಾಡು ಬಾ, ಈ ಸಿಂಗಾರ ಶಿಲೆಯೊಡನೆ ಕುಣಿದಾಡು ಬಾರ. ಈ ಹಾಡನ್ನ ಕೇಳದವರುಂಟೆ? ಕನ್ನಡದಲ್ಲಿ ಇದು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ತೆರೆಕಂಡ ಕನ್ನಡದ ಮೊದಲ ವರ್ಣಚಿತ್ರ ಅಮರ ಶಿಲ್ಪಿ ಜಕಣಾಚಾರಿ. ಈ ಸಿನಿಮಾದಲ್ಲಿ ಜಕ್ಕಣ್ಣನ ಪಾತ್ರದಲ್ಲಿ ಮಿಂಚಿದವರು ಕಲ್ಯಾಣ್ ಕುಮಾರ್. ಅವರ ಸ್ಫುರದ್ರೂಪ, ಈ ರೂಪಕ್ಕೆ ತಕ್ಕ ಅಭಿವ್ಯಕ್ತಿ ಮತ್ತು ಭಾವಪೂರ್ಣತೆಗಳು ಮರೆಯಲಾಗದಂಥದ್ದು. ಬಿ ಸರೋಜಾದೇವಿ ನಾಯಕಿ, ತಮಿಳುನಾಡಿನ ತಲೈವಿ ಎಂದೇ ಖ್ಯಾತರಾದ ಜಯಲಲಿತಾ ಅವರು ಸಮೂಹ ನೃತ್ಯವೊಂದರಲ್ಲಿ ಸಹಾಲಿನಲ್ಲಿ ಸಹನಟಿಯಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಹಾಗೂ ಮುಂದೆ ಜಯಲಲಿತಾ ಅವರಿಗೆ ಕಲ್ಯಾಣ್ ಕುಮಾರ್ ಜೊತೆ ಕನ್ನಡದ ಸಾಕಷ್ಟು ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸುವ ಅವಕಾಶ ಸಿಕ್ಕಿದ್ದು ಇಲ್ಲಿಂದಲೇನೆ. ಬದುಕುವ ದಾರಿ, ಮಾವನ ಮಗಳು, ಮನೆ ಅಳಿಯ, ಎಂದೂ ನಿನ್ನವನೇ ಕನ್ನಡ ಸಿನಿಮಾಗಳಲ್ಲಿ ಜಯಲಲಿತಾ ಕಲ್ಯಾಣ್ ಕುಮಾರ್ ಜೊತೆ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಜಯಲಲಿತಾ ಕಲ್ಯಾಣ್ ಕುಮಾರ್ ಅವರನ್ನು ಬಿಟ್ಟರೆ ಬೇರೆ ಯಾರ ಜೊತೆಗೂ ಅಭಿನಯ ಮಾಡಲೇ ಇಲ್ಲ. ಸಾಮಾಜಿಕ ಸಂಘರ್ಷವನ್ನು ಬಿಂಬಿಸುವ ಭಾಗ್ಯಚಕ್ರ, ಮುತ್ತೈದೆ ಭಾಗ್ಯ ಹಾಗೂ ಸದಾರಮೆ ಚಿತ್ರಗಳಲ್ಲಿ ಕಲ್ಯಾಣ್ ಕುಮಾರ್ ಅಭಿನಯಿಸಿದ್ದಾರೆ. ಬೆಟ್ಟದ ಕಳ್ಳ ಸಿನಿಮಾದಲ್ಲಿ ಕಳ್ಳನ ಪಾತ್ರ, ಹಾಸ್ಯ ಪ್ರಧಾನ ಸಿನಿಮಾ ಪ್ರೇಮದ ಪುತ್ರಿ, ರಾಯರ ಸೊಸೆ ಅದರಲ್ಲೂ ಕೂಡ ಪಾತ್ರವಹಿಸಿದ್ದಾರೆ. ಹೆಚ್ಚು ಜನಮೆಚ್ಚುಗೆ ಗಳಿಸಿದ್ದು ಭೂಕೈಲಾಸದಲ್ಲಿಯ ನಾರದನ ಪಾತ್ರ. ತಾಯಿ ಕರಳು ಸಿನಿಮಾದಲ್ಲಿ ಅಪ್ಪ ಮಗನ ದ್ವಿಪಾತ್ರ, ಸುಭಾಷಾಸ್ತ್ರಿ, ಪುಟ್ಟಣ್ಣ ಕಣಗಾಲ್ ಅವರ ಬೆಳ್ಳಿ ಮೋಡ ಅವರ ಯಶಸ್ವಿ ಚಿತ್ರಗಳು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಜಿ ವಿ ಅಯ್ಯರ್ ಅವರ ಭೂದಾನ ಸಿನಿಮಾದಲ್ಲಿ ಕುಮಾರತ್ರೇಯರು ಅಂದರೆ ರಾಜ್ಕುಮಾರ್, ಉದಯ್ ಕುಮಾರ್ ಹಾಗೂ ಕಲ್ಯಾಣ್ ಕುಮಾರ್ ಮೂವರು ಅಭಿನಯಿಸಿದ್ದು ಒಂದು ವಿಶೇಷ. ಕನ್ನಡದಲ್ಲಿ ನಾಯಕಿಯರಾದ ಬಿ ಸರೋಜಾದೇವಿ, ಸಾಹುಕಾರ್ ಜಾನಕಿ, ಕಲ್ಪನಾ, ಜಯಂತಿ, ಭಾರತಿ ಹಾಗೂ ರೂಪಾದೇವಿ ಅವರೆಲ್ಲರ ಜೊತೆ ತೆರೆಯನ್ನು ಹಂಚಿಕೊಂಡಿದ್ದಾರೆ. ಕಲ್ಯಾಣ್ ಕುಮಾರ್ ಅಂದಿನ ಕಾಲದ ಪ್ರಖ್ಯಾತ ನಿರ್ಮಾಪಕರುಗಳಾದ G V Iyer, B R Pantulu, B Vithalacharya ಮುಂತಾದ ಬಹಳಷ್ಟು ಬಹುಭಾಷಾ ಚಿತ್ರ ನಿರ್ದೇಶಕರ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡದ ಸಿನಿಮಾ ನಾಯಕಿ ರೇವತಿಯನ್ನ ಮದುವೆ ಆಗ್ತಾರೆ. ಪತ್ನಿ ರೇವತಿ ಅವರು ಬರೆದ ರಾಮು ನನ್ನ ತಮ್ಮ ಹಾಗೂ ಚಿಕ್ಕಮ್ಮ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ನಿರ್ದೇಶನವನ್ನು ಕೂಡ ಮಾಡ್ತಾರೆ. ಮಗ ಭಾರತಿ ಕಲ್ಯಾಣ್ ದೂರದರ್ಶನ ನಟ, ಬಹುತೇಕ ತಮಿಳು ಧಾರಾವಾಹಿಗಳಲ್ಲಿ ನಟಿಸಿದವರು. ತಮ್ಮ ಹಿರಿಯ ವಯಸ್ಸಿನಲ್ಲಿ ಅಪಾರ ಸ್ಪರ್ಧೆಗಳ ನಡುವೆ ಕೆಲವೊಂದು ಚಿತ್ರಗಳಲ್ಲಿ ಒದಗಿದ ಪೋಷಕ ಪಾತ್ರಗಳ ಮೂಲಕ ಬದುಕನ್ನು ಅರಸುತ್ತಿದ್ದಂತಹ ಕಲ್ಯಾಣ್ ಕುಮಾರ್ ದೂರದರ್ಶನದ ಮನೆತನ ಅನ್ನುವಂಥ ಒಂದು ಟಿವಿ ಧಾರಾವಾಹಿಯಲ್ಲೂ ಕೂಡ ಅಭಿನಯಿಸಿದ್ರು. ಹೀಗೆ ಬಣ್ಣದ ಲೋಕದ ಏಳು ಬೀಳುಗಳ ಪ್ರತೀಕವೋ ಎಂಬಂತೆ ತಮ್ಮ ಜೀವನವನ್ನು ಸಾಗಿಸಿದ ಕಲ್ಯಾಣ್ ಕುಮಾರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗಸ್ಟ್ ಒಂದರಂದು ಈ ಲೋಕದ ಯಾತ್ರೆಗೆ ವಿದಾಯವನ್ನು ಹೇಳ್ತಾರೆ. ಆದರೂ ಕೂಡ ಕಲ್ಯಾಣ್ ಕುಮಾರ್ ತಮ್ಮ ಚಿತ್ರಗಳಿನ ತಮ್ಮ ಚಿತ್ರಗಳೆಲ್ಲದರಲ್ಲಿನ ಸುಂದರ ಹಾಡುಗಳಿಂದ ಹೆಚ್ಚು ನೆನಪಿಗೆ ಬರ್ತಾರೆ. ಬೆಳ್ಳಿ ಮೋಡದ ಅಂಚಿನಿಂದ ಮಿನ್ಮೂಡಿ ಬಂದ ಮಿನುಗುತಾರೆ, ಈ ಹಾಡಿನಿಂದನೇ ಕಲ್ಪನಾ ಅವರಿಗೆ ಮಿನುಗುತಾರೆ ಅನ್ನುವಂಥ ಹೆಸರು ಕೂಡ ಬಂದಿತ್ತು. ಇದೇ ನನ್ನ ಉತ್ತರ, ನೀರಿನಲ್ಲಿ ಅಲೆಯ ಉಂಗುರ, ನಿಲ್ಲು ನೀ ನಿಲ್ಲು ನೀ ನೀಲವೇಣಿ, ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನು ನೋಡು ಬದುಕುವೆನು ನೋಡು. ಇವೆಲ್ಲ ಹಾಡುಗಳನ್ನು ನಾವು ಗುಣಗುಣಿಸುವಾಗ ಕಲ್ಯಾಣ್ ಕುಮಾರ್ ನಮ್ಮ ಕಣ್ಮುಂದಿರ್ತಾರೆ ಅಲ್ವೇ? ಇದಕ್ಕೆ ಇಲ್ಲಿವರೆಗೂ ಸರಿಯಾದ ಉತ್ತರವನ್ನು ಯಾರೂ ನೀಡಿಲ್ಲ. ಇನ್ನು ಮುಂದಿನ ವಾರದ ಈ ವಾರದ ಪ್ರಶ್ನೆ ಮುಂದಿನ ವಾರ ನೀವು ಉತ್ತರವನ್ನು ನೀಡುವಂಥದ್ದು ಯಾವುದು ಅಂದರೆ, ಭಾರತೀಯ ಚಲನಚಿತ್ರ ಸಂಗೀತ ಲೋಕದಲ್ಲಿ ಅತಿ ದೊಡ್ಡ ಹೆಸರು ಮಾಡಿದ ಸಂಗೀತ ನಿರ್ದೇಶಕರ ಮೂಲ ಹೆಸರು ಜ್ಞಾನದೇಶಿಕನ್ ಅಂತ. ಹಾಗಾದರೆ ಅವರು ನಮಗೆ ಯಾವ ಹೆಸರಿನಿಂದ ಪರಿಚಿತರು? ನೀವು ನಿಮ್ಮ ಉತ್ತರವನ್ನು ಸೋಷಿಯಲ್ media ಗಳಾದ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಇವೆಲ್ಲದರಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ರಿಯಲ್ ಮರ್ಕೆರ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ನಿಮ್ಮ ಮನೆವರೆಗೂ ಕೂಡ ಬಂದು ತಲುಪುತ್ತೆ. ಮುಂದಿನ ವಾರ ಮತ್ತೆ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋ ವಿಷಯಗಳನ್ನ ತಗೊಂಡು ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.